ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಎಫ್ ಐ ಆರ್ ಕೂಡ ದಾಖಲಾಗಿದೆ. ಸದ್ಯ ಆತನನ್ನ ಪೊಲೀಸ್ನವರು ಕೂಡ ಅರೆಸ್ಟ್ ಅನ್ನ ಮಾಡಿ ಎಂಕ್ವೈರಿನ ಕೂಡ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾತಾಡೋದಕ್ಕೆ ಸಂತ್ರಸ್ತೆ ನಮ್ಮ ಜೊತೆ ಇದ್ದಾರೆ. ಕೇಳೋಣ ಯಾವ ರೀತಿಯಾಗಿ ಈ ಒಂದು ಪ್ರಕರಣವನ್ನ ದಾಖಲಿಸಿದ್ರು, ಜೊತೆಗೆ ಯಾಕೆ ಈ ಒಂದು ಅತ್ಯಾಚಾರ ಆಯ್ತು, ಜೊತೆಗೆ ಈ ಹಿನ್ನೆಲೆ ಏನೇನೆಲ್ಲ ಆಯ್ತು ಅನ್ನೋದ್ರ ಬಗ್ಗೆ ಮಾತಾಡೋದಕ್ಕೆ ಸಂತ್ರಸ್ತೆ ನಮ್ಮ ಜೊತೆ ಇದ್ದಾರೆ. ಮೇಡಮ್, ಈಗ ಸಾಕಷ್ಟು ಆರೋಪವನ್ನ ಮಾಡಿದ್ರಿ, ಕೆಲವೊಂದಷ್ಟು ಅಂಶಗಳನ್ನ ಹೇಳಿದ್ರಿ, ಎಲ್ಲ ರೀತಿಯಾದಂಥ ದಾಖಲೆಗಳನ್ನ ಮುಂದಿಟ್ಕೊಂಡು ಇವತ್ತು ಮನು ಅವ್ರ ಮೇಲೆ ದೂರನ್ನ ದಾಖಲಿಸಿದ್ರ. ಏನಾಯ್ತು ಮೇಡಮ್?
ದೂರು ದಾಖಲಿಸಿರೋದು ಬಂದು ಕಾರಣ ಒಂದು ಅತ್ಯಾಚಾರ, ಇನ್ನೊಂದು ಕೊಲೆ ಕೊಲೆ ಮತ್ತು ಬೆದರಿಕೆ, ಆಮೇಲೆ ನನಗೆ ಫಿಸಿಕಲ್ ಟಾರ್ಚರ್ ಮಾಡಿರೋದಾಗಿರ್ಬೋದು, ಮತ್ತು ಮದುವೆ ಆಗ್ತೀನಿ ಎಲ್ಲರ ಮುಂದೆ ಅಂತ ಹೇಳಿ ನಂಬಿಸಿ ಮೋಸ ಮಾಡಿರೋದು. ಇಷ್ಟರ ಮೇಲೆ ನಾನು ದೂರು ದಾಖಲೆ ಮಾಡಿದ್ದೀನಿ. ಸುಮಾರು ಏಳು ವರ್ಷಗಳ ಹಿಂದೆಯಿಂದನೂ ಅವ್ನು ನನಗೆ ಪರಿಚಯ. ಅದಾದ ಕೆಲವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಮ್ಮ ಅದೆಲ್ಲ ತೀರೋಗಿ ಒಂದು ಸ್ವಲ್ಪ ಆ ಒಂದು ಸಮಾಧಾನ ಮಾಡೋದ್ರಲ್ಲಿ ಸ್ವಲ್ಪ ಕ್ಲೋಸ್ ಫ್ರೆಂಡ್ಸ್ ಆಗ್ತಾನೆ. ಆ ಥರ ಆದಮೇಲೆ ಇವಳಿಗೆ ಯಾರೂ ಇಲ್ಲ, ಹಿಂದೆ ಮುಂದೆ ಒಬ್ಬಳೇ ಇರ್ತೀನಿ ಮನೆಯಲ್ಲಿ. ಯಾಕೆಂದರೆ ಆ ಫ್ರೆಂಡ್ಸ್ ಒಂದು ಫ್ರೆಂಡ್ಶಿಪ್ ಏನಿತ್ತು ಅವಾಗ, ಅವ್ನ ಹೆಂಡ್ತಿನೂ ನಮ್ಮ ಮನೆಗೆ ಬ ಬರ್ತಿದ್ಲು, ಇವನು ಬರ್ತಿದ್ದ, ನಾನು ಅವ್ರ ಮನೆಗೆ ಹೋಗಿದ್ದೀನಿ, ಅವ್ರ ಊರಿಗೆ ಹೋಗಿದ್ದೀನಿ, ಅಲ್ಲೂ ಅವ್ರ ಮನೆಗೆ ಹೋಗಿದ್ದೀನಿ. ಆ ಒಂದು ಬೆಸ್ಟ್ ಫ್ರೆಂಡ್ಶಿಪ್ ನಮ್ಮಿಬ್ಬರ ಮಧ್ಯ ಇತ್ತು. ಆ ಒಂದು ಲೀನಿಯನ್ಸ್ ಇಟ್ಕೊಂಡು ಇವಳು ಇನ್ನೋಸೆಂಟು, ಇವಳು ಅಷ್ಟು ಧೈರ್ಯ ಇಲ್ಲ, ಯಾರಿಗೂ ಹೇಳೋಷ್ಟು ಧೈರ್ಯ ಇಲ್ಲ, ಏನಿದ್ರು ಅವಳು ಅನುಭವಿಸ್ಕೋತಾಳ ಅಂತ ಆ ಒಂದು ತಲೆಯಲ್ಲಿ ಇಟ್ಕೊಂಡು ಅವ್ನು ನನ್ನ ಮೇಲೆ ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಅತ್ಯಾಚಾರ ಮಾಡ್ತಾನೆ. ಅತ್ಯಾಚಾರ ಆದಮೇಲೆ ನಾನೊಂದು ಕನ್ಫ್ಯೂಷನಲ್ಲಿ ಇರ್ತೀನಿ, ಇವ್ನು ನನ್ನ ಬೆಸ್ಟ್ ಫ್ರೆಂಡು, ಇವಾಗ ಏನು ಕಂಪ್ಲೇಂಟ್ ಕೊಡಬೇಕಾ ಅಥವಾ ನಾನು ಯಾರಿಗಾದ್ರೂ ಹೇಳಬೇಕಾ, ಒಂದು ಫುಲ್ ಕನ್ಫ್ಯೂಷನ್, ನಾನು ಶಾಕಲ್ಲಿ ಇರ್ತೀನಿ, ಏನು ಮಾಡಬೇಕು ಅನ್ನೋದು ನನಗೆ ತೋಚ್ತಾನೆ ಇರಲಿಲ್ಲ. ಅದಾದಮೇಲೆ ಒಂದು ಸ್ವಲ್ಪ ಸಮಾಧಾನ ಮಾಡ್ತಾನೆ ಇದ್ದ, ಬಟ್ ನಾನು ಸಮಾಧಾನ ಆಗ್ತಿರ್ಲಿಲ್ಲ. ನೀನು ಮಾಡಿದ ತಪ್ಪು ಆ ಥರದಲ್ಲೇ ನಾನು ಹೇಳ್ತಾನೆ ಇದ್ದೆ. ಅದು ಸ್ವಲ್ಪ ದಿನ ಬಿಟ್ಟು ನಮ್ಮ ಮನೆಗೆ ಬಂದು, ನಿಂಗೆ ಕಣ್ಮುಚ್ಚು ಗಣೇಶ ಮನೆ, ನಿಂಗೆ ಕಣ್ಮುಚ್ಚಿಲ್ಲ ಅಂದರೆ ನಿಂಗೆ ಒಂದು ಸರ್ಪ್ರೈಸ್ ಕೊಡ್ತೀನಿ, ಆ ಥರದಲ್ಲೆಲ್ಲ ಹೇಳಿ ನಂಗೆ ಕಣ್ಮುಚ್ಚಿದ ತಕ್ಷಣ ನಾನೇನೋ ಕೊಡ್ತಾನೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಬಟ್ ಒಂದು ಇಮಿಡಿಯೇಟ್ ತಾಳಿ ಕಟ್ಟಿ, ನಮ್ಮ ಅಪ್ಪಂಗೂ ಇಬ್ಬರು ಹೆಂಡ್ತಿರು, ನಮ್ಮ ತಾತಂಗೂ ಇಬ್ರು ಹೆಂಡ್ತಿರು, ನನಗೂ ಇಬ್ರು ಹೆಂಡ್ತಿರು, ಇದು ದೇವ್ರು ಮಾಡಿರೋದು, ನಾವು ನಾವು ನಾನು ನೀನು ಮಾಡ್ಕೊಂಡಿಲ್ಲ ಆ ಥರದಲ್ಲಿ ನನಗೆ ಏನೇನೋ ಹೇಳ್ದ. ಅಲ್ಲ, ಅತ್ಯಾಚಾರ ಮಾಡಿಬಿಟ್ಟು ನೀನು ಈ ಥರ ತಾಳಿ ಕಟ್ತೀಯ ಅಂತ ಅಂದರೆ ಏನು ಅರ್ಥ, ಇದಕ್ಕೆ ಏನು ಬೆಲೆ ಇದೆ? ಇಲ್ಲ, ನಾನು ಎಲ್ಲರೂ ನಾಳೆ ದಿನ ನಾನು ಹೇ ಅವತ್ತೇ ಹೇಳಿದೆ, ನಾನು ನಾಳೆ ದಿನ ಬೈದರೆ ಜನ ನಿನಗೆ ಬೈಯಲ್ಲ, ಅವ್ನು ಗಂಡಸು, ಅವಳು ಹಿಂದೆ ಯಾಕೆ ಹೋಗಿದ್ಲು, ಅವಳಿಗೆ ತಲೆ ಇಲ್ವಾ, ಬುದ್ಧಿ ಇಲ್ವಾ, ಅವ್ನಿಗೆ ಮದುವೆ ಆಗಿದೆ ಮಗಳಿದೆ ಅನ್ನೋ ಬುದ್ಧಿ ಇಲ್ವಾ ಅಂತ ನನಗೆ ಉಗಿತಾರೆ ಹೊರತು ನಿನಗೆ ಗಂಡ್ಸಾದವ್ನಿಗೆ ಏನೂ ಬೈಯಲ್ಲ, ಇದು ಚೆನ್ನಾಗಿರಲ್ಲ, ಇಲ್ಲಿಗೆ ಬಿಡೋಣ ಅಂತ ಎಷ್ಟು ಹೇಳಿದ್ರು ಕೇಳಿದೆ. ಅವ್ನು ನನಗೆ ಇಲ್ಲ ಹಂಗೆ ಅದು ಆ ಥರ ಪರಿಸ್ಥಿತಿ ಬಂದರೆ ನಾನು ನಿಂತ್ಕೋತೀನಿ, ನಾನು ಮಾಡಿರೋ ತಪ್ಪು ಇದು, ನಾನೇ ಸರಿ ಮಾಡ್ತೀನಿ, ಪ್ರಪಂಚದಲ್ಲಿ ಯಾರು ಎರಡು ಮದುವೆ ಆಗೇ ಇಲ್ವಾ, ಪ್ರಪಂಚದಲ್ಲಿ ಎಲ್ರೂ ಕರ್ಕೊಬಾ ನೀನು, ಒಬ್ಬೊಬ್ರಿಗೂ ಆ ಥರ ಏನೇನೋ ಕೆಟ್ಟದಾಗಿ ಹೇಳಿರೋದೆಲ್ಲ ಇದೆ ನನ್ನ ಹತ್ರ ಸಾಕ್ಷಿ, ಆ ಥರ ಎಲ್ಲ ಹೇಳಿ ಬ್ಯಾಕ್ ಟು ಬ್ಯಾಕ್ ಅವನಿಂದನೇ. ಮತ್ತೆ ಇನ್ನೊಂದು, ಅವನು ಸ್ವಲ್ಪ ವಶೀಕರಣ ಮಾಟ ಮಂತ್ರ ಈ ಥರದ ಮಾಡೋದ್ರಲ್ಲೆಲ್ಲ ಸ್ವಲ್ಪ ಎಕ್ಸ್ಪೆಕ್ಟ್ ಇದ್ದ.
ಸೊ ಆ ಥರದ್ದೆಲ್ಲ ನನ್ನ ಮೇಲೆ ಮೊದಲೇ ನಾನು ಒಂಟಿಯಾಗಿದ್ದೆ ಮತ್ತು ಅಲೋನ್ನೆಸ್ ಇತ್ತು ನನಗೆ. ಆ ಒಂದು ಟೈಮಲ್ಲಿ ಅವನು ಆ ಥರದ್ದೆಲ್ಲ ಒಂಥರ ನನಗೆ ಮಂಕ್ ಮಾಡೋದು ಆ ಥರದ್ದೆಲ್ಲ ಮಾಡ್ತಿದ್ದ. ನಾನೇ ನಿನಗೆ ಅಪ್ಪ ಅಮ್ಮ ಯಾರೂ ಇಲ್ಲ ಅನ್ಕೋಬೇಡ, ಆ ಥರದಲ್ಲೆಲ್ಲ ಧೈರ್ಯ ತುಂಬಿ ಆ ಒಂದು ಟೈಮಲ್ಲಿ ನನ್ನ ಆ ಮಟ್ಟಿಗೆ ನಂಬಿಸ್ಬಿಟ್ಟ. ಅದಾದ ಬ್ಯಾಕ್ ಟು ಬ್ಯಾಕ್ ಅಬಾರ್ಷನ್ನು ಅಂದರೆ ನಾನು ಪ್ರೆಗ್ನೆಂಟ್ ಆದಾಗ ಹೇಳ್ದೆ, ಇರಲಿ ನನಗೆ ನಂಗೆ ಯಾರೂ ಇಲ್ಲ, ಅಟ್ಲೀಸ್ಟ್ ಇದೊಂದು ಇಟ್ಕೊಂಡೆ ನಾನು ಇದ್ಬಿಡ್ತೀನಿ ಸಾಕು, ಪಾಪ ಅವಳಿಗೂ ಮೋಸ, ಅವಳಿಗೆ ಅವಳ್ದೇನು ತಪ್ಪಿದೆ ಹಾಗೆ ಹಿಂಗೆ ಅಂತೆಲ್ಲ ಹೇಳಿದಾಗ, ಇಲ್ಲ ಅವಳು ನಂಗೆ ಕೋಪ್ರೇಟ್ ಮಾಡಲ್ಲ, ಅದು ಅವ್ರದ್ದು ಏನೋ ಮನೆಗೆ ಹೋದರೆ ಜಗಳ ಮಾಡ್ತಿರ್ತಾಳೆ, ಅನುಮಾನ ಪಡ್ತಿರ್ತಾಳೆ, ನನಗೆ ಡೈವರ್ಸ್ ಕೊಡ್ತೀನಿ ಆ ಥರದಲ್ಲೆಲ್ಲ ಹೇಳಿದ್ದ. ನಾನು ಸರಿ ಆಯಿತು, ನಾನು ಯಾವತ್ತೂ ಅವ್ನು ನಾನು ಯಾವಾಗಲೂ ಹೇಳ್ತಿದ್ದಿದ್ದು ಒಂದೇ, ಅವಳಿಗೆ ಮೋಸ ಮಾಡಬೇಡ, ಇವತ್ತು ನೀನು ಅವಳು ಅವಳು ಅವಳನ್ನ ಮದುವೆ ಆಗಿದ್ಯಾ ನೀನು, ಅವಳನ್ನೇ ನೀನು ನೀನು ಮದುವೆ ಆಗಿದ್ದವಳನ್ನ ಪ್ರೀತಿ ಮಾಡಿ ಪ್ರೀತಿ ಮಾಡಿ ಮದುವೆ ಆದವಳನ್ನೇ ನೀನು ಬಿಟ್ಟು ಇವತ್ತು ನನ್ನ ಆರಿಸ್ಕೊಂಡು ಬಂದಿದ್ಯಾ ಅಂದರೆ ನೀನು ನಾಳೆ ದಿನ ನನ್ನೂ ಬಿಟ್ಟೋಗಲ್ಲ ಅಂತ ಏನು ಗ್ಯಾರಂಟಿ? ಈ ಥರ ಎಲ್ಲ ಪ್ರಶ್ನೆಗಳು ಹಾಕಿದ್ದೀನಿ ನಾನು ಅವನಿಗೆ. ಇಲ್ಲ ಆ ಥರ ಮಾಡಲ್ಲ, ಮಂಜುನಾಥನ ಮೇಲೆ ಆಣೆ ನಾನು ಆ ಥರ ತಪ್ಪು ಮಾಡಲ್ಲ, ನಾನು ನಿನಗೆ ಹೆಂಡತಿ ಹೆಂಡತಿ ಸ್ಥಾನನೇ ನಾನು ನಿನಗೆ ಕೊಟ್ಟಿರೋದು, ಎರಡು ವರ್ಷ ಆದಮೇಲೆ ಎಲ್ರಿಗೂ ಒಪ್ಪಿಸ್ತೀನಿ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ದ. ಅದಾದ ಅವನು ಒಂದಷ್ಟು ತಿಂಗಳುಗಳ ಕಾಲ ಚೆನ್ನಾಗೇ ಇದ್ದ ಅವನು. ಅದಾದಮೇಲೆ ಇಲ್ಲ ನನ್ನ ಮಗಳಿದ್ದಾಳೆ, ನಂಗೆ ಅವಮಾನ ಆಗುತ್ತೆ ಇವಾಗ, ಇದು ಇಲ್ಲಿಗೆ ಬಿಟ್ಬಿಡೋಣ, ಅದೇ ತಾನೇ ಎರಡು ಅಬಾರ್ಷನ್ ಆಗಿದೆ, ನೀನು ಈಗಲೇ ಬಿಟ್ಬಿಡ್ತೀನಿ ಅಂತ ಅಂದರೆ ಏನರ್ಥ? ಆ ಥರದಲ್ಲೆಲ್ಲ ನಾನು ಪ್ರಶ್ನೆ ಮಾಡಿದ್ದಕ್ಕೆ ಇಲ್ಲ ಹಂಗೆ ಹಿಂಗೆ ಅಂತ ನಂಗೆ ತಡ್ಕೊಳಕ್ಕೆ ಆಗಲಿಲ್ಲ. ನಂಗೆ ಈಗ ಹೆಂಡ್ತಿ ಮಕ್ಳು ಅಷ್ಟೇ ಮುಖ್ಯ ಅಂತ. ನಾನೇನು ಪ್ಲೇ ಗ್ರೌಂಡ ನೀನು ಬಂದು ಆಟಾಡ್ಕೊಂಡು ಹೋಗ್ತೀನಿ ಅಂತ ಅನ್ನೋದಕ್ಕೆ ಏನು ಅನ್ಕೊಂಬಿಟ್ಟಿದ್ಯಾ ನನ್ನ ಬಗ್ಗೆ ಅಂತೆಲ್ಲ ನಾನು ನಾನೊಂದಷ್ಟು ಪ್ರಶ್ನೆ ಮಾಡಿದೆ ಅವನಿಗೆ. ಅವನ ಸರಿ ಆಯಿತು ಬಿಡು ಹಾಗೆ ಹಿಂಗೆ ಅಂತೆಲ್ಲ ಹೇಳ್ದೆ. ಬಟ್ ನಾನು ನಾನು ಹೇಳ್ತೀನಿ ಅಂತ ಆವಾಗಲೇ ಹೋಗಿದ್ದೆ, ನಿನ್ನ ಹೆಂಡ್ತಿಗೆ ಹೇಳ್ತೀನಿ ನೀನು ಮಾಡಿರೋ ತಪ್ಪು ಅಂತ ಅಂದ್ಬಿಟ್ಟು. ಅದಕ್ಕೆ ಏನು ನನ್ನ ಹೆಂಡ್ತಿಗೆ ಹೇಳ್ತೀಯ ಅಂದ್ಬಿಟ್ಟು ಹೊಡೆದು ನನಗೆ ಚಚ್ಚಿ ಒಂಥರ ಬಾತ್ರೂಮಲ್ಲೆಲ್ಲ ತುಳಿದು ಆ ಥರದಲ್ಲಿ ಫಿಸಿಕಲ್ ಟಾರ್ಚರ್ ತುಂಬ ಮಾಡಿಬಿಟ್ಟಿದ್ದ. ನನಗನ್ಸಿದ್ದು ನಾನು ಅವನು ಯಾವ ವೇದಿಕೆಯಲ್ಲಿ ಕಾಲಿಟ್ಟು ಹೆಸರು ಮಾಡ್ದೆ ಅದೇ ವೇದಿಕೆಯಲ್ಲಿ ಕಾಲಿಟ್ಟು ನಾನು ಹೆಸರು ಮಾಡಿದವಳು. ನಾನೇನು ಕೆಳ ಲೆವೆಲಿಂದ ಬಂದು ಅವನ ಹತ್ರ ಒಂದು ರೂಪಾಯಿ ದುಡ್ಡು ತಿಂದಿಲ್ಲ, ಏನಿಲ್ಲ. ಅವನೇ ನನ್ನ ಜೀವನಕ್ಕೆ ಬಂದ, ಅವನೇ ನನ್ನ ಜೀವನದಲ್ಲಿ ಮೋಸ ಮಾಡ್ದ, ಇವತ್ತು ಇಷ್ಟೆಲ್ಲ ಅನ್ಯಾಯ ಮಾಡ್ಬಿಟ್ಟು ಅವನೇ ಬಿಟ್ಟು ಹೋಗ್ತೀನಿ ಅಂತಾನೆ, ಏನು ನನ್ನ ಜೀವನ ಅಂತ ಅಂದ್ಬಿಟ್ಟು ಆವಾಗಲೇ ನನಗೆ ಬೇಜಾರಾಗಿ ನಾನು ಮಾತ್ರೆ ಹಾರ್ಪಿಕ್ಕು ಅದೆಲ್ಲ ತೊಗೊಂಡ್ಬಿಟ್ಟಿದ್ದೆ. ಅವಾಗ ನನ್ನ ಫ್ರೆಂಡ್ಸ್ಗಳೇ ನನ್ನ ಪ್ರಾಣ ಉಳಿಸಿದ್ದು. ಅದಾದಮೇಲೆ ಅವ್ನಿಗೆ ರಿಯಲೈಸ್ ಆಗಿ ನೀನು ಮೋಸ ಮಾಡಿಬಿಟ್ಟೆ, ನಾನು ತಪ್ಪಾಯಿತು, ಇನ್ಮೇಲೆ ಹಂಗಿರೋದು ಬೇಡ ಅಂತ ಅಂದ್ಬಿಟ್ಟು ಅವನೇ ಕಾ ಅಷ್ಟೆಲ್ಲ ಬೇಡ್ಕೊಂಡಿದ್ದ. ಸರಿ ಅಂತ ನಾನು ಒಪ್ಕೊಂಡೆ. ಒಪ್ಕೊಂಡು ಸ್ವಲ್ಪ ದಿನ ಚೆನ್ನಾಗಿ ನಡೀತಿತ್ತು, ಸಿನಿಮಾ ಸಿಕ್ತು. ಸಿನಿಮಾದಲ್ಲಿ ಅವನು ಏನು ಕೆಲಸ ಮಾಡ್ತಿರ್ಲಿಲ್ಲ, ಸಿಕ್ಕಾಬಟ್ಟೆ ನಾನು ಅವ್ನಿಗೆ ಹಣ ಖರ್ಚು ಮಾಡ್ತಾಯಿದ್ದೆ. ಅವ್ನಿಗೆ ಏನೇನು ಅವಶ್ಯಕತೆ ಇದೆಯೋ, because ಅವ್ನು ಕೆ ಏನು ಮಾಡ್ತಾ ಇರಲಿಲ್ಲ ಆ ಒಂದು ಟೈಮಲ್ಲಿ. ಸೊ ಅವನು ಮನೆಯೂ ಬ್ಯಾಲೆನ್ಸ್ ಮಾಡಬೇಕಾಗಿತ್ತು, ಅದಕ್ಕೆ ಅವ್ನ ಖರ್ಚು ಏನಿತ್ತು ಅದನ್ನು ನಾನು ನಿಭಾಯಿಸ್ತಾ ಇದ್ದೆ.
ಅದಾದಮೇಲೆ ಮನೆ ಖಾಲಿ ಮಾಡಬೇಕಾಗಿ ಬಂತು. ಮನೆ ಇಲ್ಲಿಗೆ ಬಂದ್ವಿ. ನಂಗೆ ಅವನಿಗೆ ಒಂದಷ್ಟು ಹೆಣ್ಣಿನ ಸವಾಸಕ್ಕೆ ಹೋಗ್ತಾ ಇದ್ದಾನೆ ಅನ್ನೋದು ಒಂದು ಸ್ವಲ್ಪ ಗಮನಕ್ಕೆ ಬಂತು. ಪ್ರಶ್ನೆ ಮಾಡಿದೆ, ಏನಿದು ಈ ಥರದ ಮೆಸೇಜ್ಗಳು ಎಲ್ಲ ನೋಡಿ ಅದಕ್ಕೆಲ್ಲ ಪ್ರಶ್ನೆ ಮಾಡಿದೆ. ಈ ಅವನಿಗೆ ಅವಾಗ ಅನ್ಸ್ಬಿಡ್ತು, ಓ ಇವಳಿಗೆ ಒಂದ್ಸಲ ಸಿಕ್ಕಾಕೊಂಬಿಟ್ರೆ ಕಷ್ಟ ಇವಳ ಹತ್ರ, ಇನ್ಮೇಲೆ ಇದೇ ಪ್ರಶ್ನೆಗಳಾಗ್ಬಿಡುತ್ತವೆ ಹಾಗೆ ಹಿಂಗೆ ಅಂತೆಲ್ಲ ಹೇಳಿ <clears throat> breakup ಅಂದರೆ ಬ್ರೇಕಪ್ ಅಂದರೆ ಅವ್ನು ಹುಡುಗಿರ ವಿಷಯ ಇಟ್ಕೊಂಡು ನೀನು ಡೌಟ್ ಪಡ್ತೀಯ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ನಾನು ಆಲ್ರೆಡಿ ಅದು ಕನ್ಫರ್ಮೇ ಅದು. ಆ ಒಂದು ಇದನ್ನ ಇಟ್ಕೊಂಡು ಅವನೇನು ಹೇಳ್ತಾನೆ, ಓ ಇವಳಿಗಿನ ಡೌಟ್, ನನಗೆ ಇನ್ಮೇಲೆ ಸಿನಿಮಾ ಇದೆ, ಐವತ್ತು ಸಿನಿಮಾಗೆ ಹೀರೋ ಆಗಬೇಕು ನಾನು, ಆ ಥರ ಎಲ್ಲ ಹೇಳಿ ನೆಕ್ಸ್ಟ್ ಸಿನಿಮಾಗೆ ನಾನು ತಮ್ಮನ ಹೀರೋಯಿನ್ ಹಾಕೊಂಡು ಮಾಡ್ತಾಯಿದ್ದೀನಿ. ಬ್ರೇಕಪ್ ಅಂದರೆ ಬ್ರೇಕಪ್ ಅಷ್ಟೇ, ನಂಗೆ ನಿಂಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ, ನಿನಗೆ ನಾನು ಟೈಮ್ ಕೊಡೋದ್ರಿಂದ ನನಗೆ ಯಾವ ದುಡ್ಡು ಸಿಗಲ್ಲ, ಅದಕ್ಕೆ ಬ್ರೇಕಪ್ ಅಂತ ಅಂದ್ಬಿಟ್ಟು ಎದ್ದು ಹೋಗ್ಬಿಟ್ಟ. ಅಲ್ಲ, ಫಸ್ಟ್ ಆಫ್ ಆಲ್ ಅಲ್ಲಿಂದ ಎಲ್ಲೋ ಇದ್ದವಳನ್ನ ಇಲ್ಲಿ ಕರ್ಕೊಂಡು ಬಂದೆ, ಇನ್ಮೇಲೆ ಟೈಮ್ ಕೊಡ್ತೀನಿ ಚೆನ್ನಾಗಿರ್ತೀನಿ ಅಂತ ಆ ಕನಸಲ್ಲಿ ನಾನು ಬದುಕ್ತಾ ಇದ್ದೀನಿ. ನೀನು ಸಡನ್ನಾಗಿ ಈ ಥರ ಹೇಳಿದ್ದು ಹೇಳ್ಬಾರ್ದಾಗ ಫಸ್ಟ್ ಡೇ ನನಗೆ ಯಾವ ಶಾಕಲ್ಲಿತ್ತೋ ಅದ್ರ ಹತ್ರ ಶಾಕ್ ನನಗೆ ಇವಾಗ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಅವ್ನು ಏನು ಮಾಡ್ಬಿಟ್ಟಿದ್ದಾನೆ, ಆ ಥರ ಹೇಳ್ಬಿಟ್ಟು ಹೋಗ್ಬಿಟ್ಟು ಸ್ವಿಚ್ ಆಫ್ ಮಾಡ್ಕೊಂಡು, ಅಂದರೆ ಸ್ವಿಚ್ ಆಫ್ ಅಲ್ಲ, ಬ್ಲಾಕ್ ಮಾಡಿಬಿಟ್ಟಿದ್ದಾನೆ. ಇನ್ಸ್ಟಾಗ್ರಾಮಲ್ಲಿ ಬ್ಲಾಕು, ಫೇಸ್ಬುಕ್ಕಲ್ಲಿ ಬ್ಲಾಕು, ಎಲ್ಲ ಕಡೆ ಬ್ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ನಂಗೆ ನಂಗೆ ತಡ್ಕೊಳಕ್ ಆಗ್ತಿಲ್ಲ. ನಂಗೆ ಅವ್ನು ಅವ್ನು ಮಾತು ಕೊಟ್ಟಿದ್ದ ಸಿನಿಮಾ ಆಗೋ ಟೈಮಲ್ಲಿ ಮುಂಚೆ ನಂಗೆ ಹದಿನೈದು ದಿನ ಅಲ್ಲಿ ಹದಿನೈದು ದಿನ ಇಲ್ಲಿ ಅಂತ ಹೇಳಿದ್ದವನು, ಸಿನಿಮಾ ಆದ ತಕ್ಷಣ ನಂಗೆ ಈಗ ಟೈಮ್ ಕೊಡೋಕ್ಕಾಗ್ತಿಲ್ಲ, ಬೆಳಗ್ಗೆ ಒಂದು ಕಾಲು ನೈಟ್ ಒಂದು ಕಾಲು, ತಿಂಗಳಲ್ಲಿ ನಾಲ್ಕು ದಿನ ನಿನ್ನ ಜೊತೆಲಿ ಇರ್ತೀನಿ ಅಂತ ಹೇಳಿದ್ದ. ನಾನು ಅವ್ನು ಸಾಧನೆ ಮಾಡೋದು ಇಂಪಾರ್ಟೆಂಟ್ ಅಲ್ವಾ ಅಂತ ಅಂದ್ಬಿಟ್ಟು ನಾನು ಅದಕ್ಕೆ ಒಪ್ಕೊಂಡಿದ್ದೆ. ಆ ಥರ ಅವ್ನ ಕಾಲ್ ಇಲ್ದೇ ನನ್ನ ಇರೋ ಎಲ್ಲ ಫ್ರೆಂಡ್ಸ್ಗಳನ್ನೂ ದೂರ ಮಾಡ್ಕೊಂಡೆ ಅವನಿಂದ. ಮತ್ತು ಅವನದು ರಿಸ್ಟ್ರಿಕ್ಷನ್ಸ್ ಇತ್ತು, ನೀನು ಹಿಂಗೆ ಇರಬೇಕು ಹಂಗೆ ಇರಬೇಕು, ಮತ್ತು ಯಾರ ಜೊತೆನೂ ಏನು ಇದು ಆ ಥರ ಕ್ಲೋಸಾಗಿ ಆ ಥರ ಎಲ್ಲ ಸ್ಟ್ರಿಕ್ಟ್ ರೂಲ್ಸ್ಗಳಿತ್ತು. ನಂಗೆ ಅವನೇ ಮುಖ್ಯ ಆಗಿದ್ದಿದ್ದರಿಂದ ನಾನು ಅವನ ಮಾತು ಅಷ್ಟೇ ಕೇಳ್ತಿದ್ದೆ. ಒಂದಷ್ಟು ಫ್ರೆಂಡ್ಶಿಪ್ಸ್ ಎಲ್ಲ ನಾನೇ ಬೇಕು ಅಂತಲೇ ದೂರ ಮಾಡಿಬಿಟ್ಟೆ. ಅವನು ಸುಮ್ಮನೆ ಏನಾದರೂ ಅನ್ಕೊಬಿಡ್ತಾನೆ ಹಾಗೆ ಹಿಂಗೆ ಅಂತ ಅಂದ್ಬಿಟ್ಟೆಲ್ಲ. ಸೂಸೈಡ್ ಆವಾಗಲೇ ಒಂದ್ಸಲ ಅಟೆಂಡ್ ಮಾಡಿದ್ದೆ. ಅದಾದಮೇಲೆ ಈಗ ಬ್ರೇಕಪ್ ಅಂದಮೇಲೆ ಒಂದೆರಡು ಸಲ ಮಾಡಿದ್ದೆ. ಎರಡು ಸಲ ಮಾಡಿ ಮತ್ತು ಫ್ರೆಂಡ್ಸ್ಗಳಿಗೆಲ್ಲ ಆವಾಗಲೇ ಇವ್ನು ಯಾವಾಗ ಬ್ರೇಕಪ್ ಅಂತ ಹೇಳೋದ, ಆಮೇಲೆ ನಂಗೆ ಆ ದುಃಖ ತಡ್ಕೊಳಕ್ಕಾಗದೆ ಅವನೇ ಹೇಳಿದ್ದು, ಯಾರಿಗೆ ಬೇಕಾದ್ರೂ ಹೇಳ್ಕೊ, ಇವಾಗ ನಾನು ತಲೆನೇ ಕೆಡ್ಸ್ಕೊಳ್ಳಲ್ಲ, ಹೇಳ್ಕೊ, ಜೈಲ್ಗೆ ಹಾಕಿದ್ರೆ ಆರು ತಿಂಗಳು ಇದ್ದು ಬರ್ತೀನಿ ಅಂತ ಅವನೇ ಹೇಳಿದ್ದು. ಸರಿ, ನಾನು ಅವ್ನ ಹೆಂಡ್ತಿಗೆ ನಾನೇ ಫೋನ್ ಮಾಡಿ ಎಲ್ಲ ವಿಷಯ ಹೇಳಿದ್ದು, ಮತ್ತು ಅವನ ಆಪ್ತರಿಗೂ ನಾನು ನಾನೇ ಫೋನ್ ಮಾಡಿ ಹೇಳಿದ್ದು, ಈ ಥರ ಹಿಂಗೆ ಮಾಡಿದ್ದಾನೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ನನ್ನ ಫ್ರೆಂಡ್ಸ್ಗಳಿಗೆ ಹೇಳಿದಾಗ ನನಗೆ ಇದು ಇಷ್ಟೊಂದು ದಡ್ಡತನದಿಂದ ಅವ್ನು ಏನು ಅಂತ ಎಲ್ರಿಗೂ ಗೊತ್ತು, ಅದು ನಿನ್ನ ಇನ್ನೋಸೆನ್ಸ್ನ ಬಳಸ್ಕೊಂಡಿದ್ದಾನೆ ಹಂಗೆ ಹಿಂಗೆ ಅಂತೇಳಿ ಪಾಪ ನನ್ನನ್ನು ಆ ಸಮಾಧಾನ ಮಾಡಿ ಆ ಒಂದು ಮೂಮೆಂಟಲ್ಲಿ ನನ್ನನ್ನು ಇವತ್ತು ಅಟ್ಲೀಸ್ಟ್ ಉಸಿರಾಡ್ಕೊಂಡು ಈ ಒಂದು ಎಲ್ಲರ ಜೊತೆ ಮಾತಾಡ್ತಿದ್ದೀನಿ ಅಂದ ಕಾರಣ ಅವ್ರುಗಳು, ಅವ್ರು ನಾನು ಉಳಿಸಿರೋದಕ್ಕೆ ಇವತ್ತು ಉಟ್ಕೊಂಡು ಅವನ ನನಗಾಗಿರೋ ಅನ್ಯಾಯನ ಹೇಳ್ಕೊತಾ ಇದ್ದೀನಿ. ಅವ್ನ ಸಿನಿಮಾ ನಿಲ್ಲಿಸ್ಬೇಕು, ಅದು ಯಾರ್ಯಾರೋ ಹೇಳ್ತಿದಾರಂತೆ ದುಡ್ಡುಗೋಸ್ಕರ ಈ ಥರ ಮಾಡ್ತಿದ್ದಾಳೆ, ನನಗೇನು ಹಣೆ ಬರ, ನನಗೇನಿದೆ, ನಾನೇ ಅವ್ನಿಗೆ ಅಷ್ಟೊಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀನಿ ಈ ಸಿನಿಮಾಗೋಸ್ಕರ, ನಾನು ಜೊತೇಲಿ ನಿಂತು ಅಷ್ಟೆಲ್ಲ ಜರ್ನಿ ಮಾಡಿದ್ದೀನಿ, ಹಿಂಗಾಗ್ಬೇಕು ನೀನು ಹಂಗಾಗಬೇಕು ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅನ್ನೋದಕ್ಕೆಲ್ಲ ಈಗ ನಾನೇ ಸಿನಿಮಾ ದುಡ್ಡುಗೋಸ್ಕರ ನಿಲ್ಲಿಸ್ತಿದ್ದೀನಿ ಅನ್ನೋದು ನನಗೆ ಹುಚ್ಚಿಡ್ದಿದ್ಯಾ. ಸ್ಯಾಟರ್ಡೇ ಒಂದು ಇನ್ಸಿಡೆಂಟ್ ನಡೆದಿದೆ. ಏನಪ್ಪ ಅಂತಂದರೆ, ನಾವು ಒಂದು ತಿಂಗಳು ಹಾಸ್ಪಿಟಲೈಸ್ ಆಗಿ ಮನೆಗೆ ಬರ್ತೀನಿ.
ಮನೆಗೆ ಬಂದಾಗ ನನಗೆ ಫುಲ್ಲು ಸುಸ್ತಲ್ಲಿರ್ತೀನಿ, ಹಣ್ಣುಗಳು ತಿನ್ಕೊ ಆ ಥರದಲ್ಲೇ ನನ್ನ ಫುಡ್ಸ್ಗಳಿರುತ್ತೆ. ಮನೆಗೆ ಹುಷಾರಿಲ್ಲ ಅಂತ ನೋಡೋಕ್ಕೆ ಅಂತ ಬಂದು ಬಲವಂತವಾಗಿ ಎಣ್ಣೆ ಕುಡಿಸಿ ಆ ಒಂದು ಲೈಂಗಿಕ ದೌರ್ಜನ್ಯ ನಡೆಸಿ ಒಂದು ಖಾಸಗಿ ವೀಡಿಯೋಗಳನ್ನ ಮಾಡ್ಕೊಂಡು ಹೋಗಿರ್ತಾನೆ. ಆ ಒಂದು ಏನು ನಡೆದಿದೆ ಆ ಒಂದು ಇನ್ಸಿಡೆಂಟ್ಗೆ ಮೆಡಿಕಲ್ ಟೆಸ್ಟಿಗೆ ಇಮಿಡಿಯೇಟ್ ಕೊಡಬೇಕಂದ್ರೆ ಕಂಪ್ಲೇಂಟ್ ಕೊಟ್ಟೇ ಹೋಗ್ಬೇಕು. ನಾನು ನಾನು ಅವ್ನ ಸಿನಿಮಾಗೋಸ್ಕರ ಅಂತ ಕಾಯ್ತಾ ಕೂತ್ಕೊಳ್ಳ, ಎಷ್ಟು ಅಂತ ತಾಳ್ಮೆಯಿಂದ ಇರಲಿ ನಾನು. ಅವ್ನು ಕೊಟ್ಟರೆ ಪ್ರತಿ ಒಂದನ್ನು ನಾನು ತಡ್ಕೊಂಡು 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 ಬಂದಿದ್ದೀನಿ. ಇನ್ನು ಎಷ್ಟು ಅಂತ ನಾನು ತಡೀಲಿ? ಇನ್ನು ಹಂಗಾದ್ರೆ ಅವ್ನ ಸಿನಿಮಾಗೋಸ್ಕರನೇ ಕಾಯ್ ನಂಗೆ ಆಗಿರೋ ದೌರ್ಜನ್ಯ ನನ್ಗಿಂತನೂ ನಾನು ಅವ್ನ ಅವ್ನ ಸಿನಿಮಾ ನನ್ಗೆ ಇಂಪಾರ್ಟೆಂಟ್ ಆಗುತ್ತಾ? ನನ್ನ ಸಾವೊಂದು ಬಾಗ್ಲೇನೆ ಒಂದು ಐದಾರು ಸಲ ತಟ್ಟು ಬಂದಿದ್ದೀನಿ ಇವನಿಂದ ಅಂತಂದರೆ ನನ್ನ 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 ಅವ್ನು ಅವ್ನು ಅದೆಲ್ಲ ನನ್ನ ಕಣ್ಮುಂದೆ ಅವ್ನು ಸಿನಿಮಾ ಗಿನ್ಮಾ ಅನ್ನೋದು ಏನೂ ನನ್ನ ತಲೇಲಿ ಇಲ್ವೇ ಇಲ್ಲ. ನಾನು ನೋಡೂ ಇಲ್ಲ, ಅವ್ನು ಯಾವ ಪಬ್ಲಿಸಿಟಿನೂ ನೋಡಿಲ್ಲ. ನಾನು ಇದ್ದಿದ್ದೆ ಹಾಸ್ಪಿಟಲಲ್ಲಿ. ನನಗೆ ಕಾಣಿಸ್ತಿರೋದು ಅವ್ನು ಮಾಡಿರೋ ಅನ್ಯಾಯ. ಇಷ್ಟೆಲ್ಲ ಆಗಿ ಅವನಿಂದ ಸಫರ್ ಮಾಡಿ ಅವನಿಂದನೇ ಹಾಸ್ಪಿಟಲೈಸ್ ಆಗಿ ನೀನು ಬಂದು ಹಿಂಗೆ ಮಾಡಿ ಹೋಗ್ತೀಯ ಅಂದರೆ ಎಷ್ಟು ವಿಕೃತ ಇರಬೇಕು. ನನ್ನ ಜೀವನದಲ್ಲಿ ಬೇರೆಯವ್ರನ್ನ ನಾನು ಮದುವೆ ಆಗಬೇಕಾಗಿದ್ದವಳನ್ನ ತಪ್ಪಿಸಿ ಅವ್ರಿಗೆ ಹೋಗಿ ನೀನು ಎಲ್ಲ ವಿಷಯ ಹೇಳಿ ಇವಾಗ ನೀನು ಅವರಿಂದನೂ ನನ್ನ ಜೀವನ ಹಾಳು ಮಾಡಿ ಇವತ್ತು ನೀನು ನನ್ನ ಜೀವನ ಹಾಳು ಮಾಡಿದ್ಯಾ ಅಂದರೆ ನನ್ನ ಬದುಕಕ್ಕೆ ಏನು ಅರ್ಥ ಇದೆ? ಈಗಲೂ ನನ್ನ ನನ್ನ ಜೀವಂತವಾಗಿದ್ದೀನಿ ಅಷ್ಟೇ.
ಅಂದ್ರೆ ಈಗ ನೀವು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮದುವೆ ಆಗಿದ್ರಿ ಅಂತ ಹೇಳಿದ್ರಿ. ಅದಾದ್ಮೇಲೆ ಮೂರು ವರ್ಷಗಳ ಕಾಲ ಏನಾದ್ರು ಜೊತೆಲಿದ್ರ ಅಟ್ಲೀಸ್ಟ್ ಅವಾಗ ಅವಾಗ ಬರೋದು ಹೋಗೋದು, ಆ ಒಂದು ಸಂದರ್ಭದಲ್ಲಿ ಅವರ ಒಂದು ಬಿಹೇವ್ ಹೇಗಿತ್ತು ಅಂತ?
ಸರ್, ಫಸ್ಟ್ ಆಫ್ ಆಲ್ ಅದು ಮದುವೆ ಅಂತ ನಾನು ಕನ್ಸಿಡರ್ ಮಾಡೋದೇ ಇಲ್ಲ. ಈಗ ಅವನು ಹೇಳಿರ್ಬೋದು ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಅಂತ ಒಪ್ಕೋತೀನಿ ಹಂಗೆ ಹಿಂಗೆ ಅಂತೆಲ್ಲ ಹೇಳಿರ್ಬೋದು. ನಾನು ನಾನು ನಂಬಿದ್ದೇನಂತ ಅಂದರೆ ನನಗೂ ಆ ಮನ್ ಮನ್ಸ ಒಂದ್ಸಲ ಅದೊಂದು ಆ ಥರದ್ದು ನಂಬಿರ್ಬೋದೇನೋ. ನಾನಾದರೆ ಜನಗಳೆಲ್ಲರ ಮುಂದೆನೂ ಮದುವೆ ಆಗು, ಆಗ ನಾನು ಎಲ್ಲರೂ ಬಹಿರಂಗವಾಗಿ ಒಪ್ಕೋತೀನಿ. ಈ ಥರ ನಾಲ್ಕು ಗೋಡೆ ಮಧ್ಯೆ ಕಟ್ಟಿದ್ದಕ್ಕೆ ಅರ್ಥ ಇರಲ್ಲ. ನಾನು ನೀನು ಒಪ್ಕೊಂಬಿಟ್ರಲ್ಲ, ನಾಲ್ಕು ಜನ ಒಪ್ಪಿದ್ರೆ ಸಮಾಜ ಅದಕ್ಕೆ ನನಗೆ ಗೌರವ ಕೊಡುತ್ತೆ, ಇಲ್ಲಾಂದರೆ ನನಗೆ ಕೆಟ್ಟ ಹೆಸರನ್ನೇ ಕೊಡುತ್ತೆ. ಆ ಥರದಲ್ಲೆಲ್ಲ ಹೇಳಿದ್ದೆ ಅವನಿಗೆ. ಸೊ
ಅಂದ್ರೆ ಇದು ಒಂದು ಕೆಲವೊಂದು ಆಡಿಯೋಗಳು ವೈರಲ್ ಆಗಿತ್ತು, ಒಂದು ವಿಡಿಯೋಗಳು ಕೂಡ. ಆತನೇ ಒಂದು ಹೇಳ್ಕೊಂತಾನೆ, ಹೌದು ನನ್ನ ನಾನು ನೀನು ದುಡಿಯುವಂಥ ಎಲ್ಲ ದುಡ್ಡು ನನ್ನ ಅಕೌಂಟ್ಗೆ ಬರಬೇಕು, ಜೊತೆಗೆ ನಾನು ಹೇಳ್ದಂಗೆ ಕೇಳಬೇಕು, ಜೊತೆಗೆ ನಾನು ಸಂಸಾರ ಮಾಡ್ತೀನಿ ಮುಂದಕ್ಕೂ, ನಾನು ಜವಾಬ್ದಾರಿ ಅಂತ. ಅದಿಲ್ಲಿ ಯಾರೋ ಒಬ್ರು ಮಧ್ಯಸ್ಥಿಕೆ ವಹಿಸಿದ್ರು ಅನ್ಸುತ್ತೆ ಒಂದು ಆಡಿಯೋದಲ್ಲಿ.
ಸರ್, ಇದು ಗಲಾಟೆ ನಡೀತಿರೋದು ಮಾರ್ಚ್ ಮೂವತ್ತೊಂದನೇ ತಾರೀಕು ಸರ್. ಅಲ್ಲಿವರೆಗೂ ಸಾರಿ ಏಪ್ರಿಲ್ ಅಲ್ಲ ಆ ಜಗಳ ಅದು, ಬಟ್ ಕನ್ಫರ್ಮ್ ಆಗಿದ್ದು ಅವನು ಮೂವತ್ತೊಂದನೇ ತಾರೀಕು, ಮಾರ್ಚ್ ಮೂವತ್ತೊಂದನೇ ತಾರೀಕು ಅವನು ಹೇಳಿದ್ದು. ಅಲ್ಲಿಂದನೂ ಬರೀ ಇದೇ ನಡೀತಿದೆ. ನಾನು ಆವಾಗಲೇ ಕಂಪ್ಲೇಂಟ್ ಅವ್ನಿಗೆ ಹೇಳಿದ್ದೆ ನಾನು, ಬ್ರೇಕಪ್ ಅಂತ ನೀನು ನನಗೆ ಒಂದಿನ ಒಂದಲ್ಲ ಒಂದಿನ ಮೋಸ ಮಾಡಿದೆ ಅನ್ಕೋ, ತುಂಬ ನಂಬಿದ್ದೀನಿ ನಿನ್ನನ್ನು, ಒಂದಲ್ಲ ಒಂದಿನ ನೀನು ನನಗೆ ಮೋಸ ಮಾಡಿದ್ರೆ ಇದು ದೊಡ್ಡದಾಗೆ ಹೋಗುತ್ತೆ, ನಾನಂತೂ ಸುಮ್ಮನೆ ಬಿಡಲ್ಲ ನಿನ್ನನ್ನು. ಯಾಕಂದರೆ ನನ್ನ ಜೀವನ ಬೇರೆಯವ್ರ ಜೊತೆ ಇರ್ತಿತ್ತೇನೋ, ನೀನು ಯಾಕೆ ಬಂದು ಎಲ್ಲನೂ ಹಾಳು ಮಾಡಿದೆ ನನ್ನ ಜೀವನದಲ್ಲಿ. ಸೊ ನಾನಂತೂ ಸುಮ್ಮನೆ ಬಿಡಲ್ಲ ಅವತ್ತಿನ ದಿನ ಅಂತ ಅವ್ನು ನಾನು ಮುಂಚೆನೇ ವಾರ್ನ್ ಮಾಡಿದ್ದೆ. ಸೊ ಅದ್ರ ತಕ್ಕನಂಗೆ ನಾನು ಇವಾಗ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಅಂದ್ರೆ ಕೊನೆಯದಾಗಿ ಯಾವತ್ತು ಭೇಟಿಯಾಗಿರಿ ಲಾಸ್ಟು? ಆಮೇಲೆ ಆ ಒಂದು ಸಂದರ್ಭದಲ್ಲಿ ಏನು ಮಾತಿನ ಚಕಮಕಿ ನಡೀತಾ ನಿಮ್ಮಿಬ್ಬರ ಮಧ್ಯೆ? ಇಲ್ಲ ನೀವು ದೂರ್ ಕೊಡ್ತೀನಿ, ನನಗೆ ಈ ಥರ ಅನ್ಯಾಯ ಆಗ್ತಿದೆ ಅಂತ ಅಂದ್ರೆ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರಾ?
ನಾನು ಭಾನುವಾರ ಅವನಿಗೆ ಫೋನ್ ಮಾಡಿ ಹೇಳಿದ್ದೆ, ನೀನು ಈ ಹುಷಾರಿಲ್ಲದೆ ಇದ್ದೊಳಗೆ ಬಂದು ಫಸ್ಟ್ ಆಫ್ ಆಲ್ ನೀನು ನನ್ನನ್ನು ಕೇರ್ ಮಾಡಿದ್ದಿದ್ರೆ ಅದು ಬೇರೆ ಥರ. ನಾನು ಅದಾದ್ಮೇಲೂ ಅವ್ನಿಗೆ ವಾರ್ನ್ ಕೊಟ್ಟೆ, ನೋಡು ನಾನು ಕಂಪ್ಲೇಂಟ್ ಕೊಡೋಕೆ ಹೋಗ್ತಿದ್ದೀನಿ, ಅವ್ನು ನನ್ನ ಬಂದು ತಡಿಬೋದಾಗಿತ್ತು. ಅವ್ನು ಅವ್ನಿಗೆ ಅಹಂಕಾರ, ಅಯ್ಯೋ ಇವಳೇನು ಮಾಡ್ಕೋತಾಳೆ, ಇವಳ ಕೈಲಿ ಏನಾಗುತ್ತೆ, ಇವಳಿಗೆ ಅಷ್ಟು ಧೈರ್ಯ ಇಲ್ಲ, ಹಂಗೆ ಹಿಂಗೆ. ಏನು ಧೈರ್ಯ ಬೇಕು ನನಗಾಗಿರೋ ಅನ್ಯಾಯನ ನನ್ನ ನಾನು ಹೇಳ್ಕೊಳಕ್ಕೆ ನಂಗೆ ಧೈರ್ಯ ಬೇರೆ ಬೇಕಾ? ಆಗಿರೋ ನೋವಂಥದ್ದು, ಸಾವಿನ ಮೆಟ್ಲು ಹತ್ತು ಬಂದಿದ್ದೀನಿ ಅಂದರೆ ಅಷ್ಟು ಧೈರ್ಯ ಇಲ್ಲದೆ ಯಾವನೂ ಸಾಯಕ್ಕೆ ಹೋಗಲ್ಲ. ನೀನು ನನ್ನ ಆ ಥರ ಅವ್ನು ಅದೊಂದು ನೆಗ್ಲಿಜೆನ್ಸಿ. ನಾನು ಅಂದ್ರೇ ಹಂಗೆ ಬ ಇದು ಈಗ ಒಂದು ಕೆಟ್ಟ ರೀಸನ್ ಏನಪ್ಪ ಕೊಡ್ತಾನೆ ಅಂದರೆ, ನೀನು ದಪ್ಪ ಇದೆಯಾ, ನೀನು ಇವಾಗ ನೀನು ಮೀಡಿಯಾಗೆ ಹೋದೆ ಅಂತ ಅನ್ಕೋ, ಅದನ್ನು ಹಾಕಿದೆ, ಅದು ಇದೆ ಸಾಕ್ಷಿ. ನೀನು ಮೀಡಿಯಾಗೆ ಹೋದೆ ಅನ್ಕೋ, ನೀನು ದಪ್ಪಗೆ ಝೂಮ್ ಮಾಡಿ ತೋರಿಸ್ಬಿಡ್ತಾರೆ, ಅಸಹ್ಯವಾಗಿ ಕಾಣಿಸ್ತೀಯಾ, ಇವನಿಗೆ ದಪ್ಪಕ್ಕಿರೋ ಹುಡುಗಿನೇ ಬೇಕಂತ ಜನ ನಿನ್ನನ್ನೇ ಆಡ್ಕೋತಾರೆ, ನಿನಗೇ ಬೈತಾರೆ, ನನಗೆ ಯಾರು ಏನು ಅನ್ನಲ್ಲ, ಈ ಥರ ದುರಹಂಕಾರ ಮಾತುಗಳೆಲ್ಲ ಆಡ್ದ. ಸರಿ ಹಂಗೆ ಮಾಡಿ ಹಾಕ್ಲಿ ಬಿಡು ನ್ಯೂಸ್ ಅವರು, ಅದರಲ್ಲಿ ಏನು ತಪ್ಪಿದೆ ಅಂತ ಅಂದ್ಬಿಟ್ಟು ನಾನು ನಾನು ಅದನ್ನೇ ಹೇಳಿದ್ದೀನಿ ಅವ್ನಿಗೆ. ನಾನು ಕಂಪ್ಲೇಂಟ್ ಕೊಟ್ಟು ಕೊಟ್ಟೆ ಕೊಡ್ತೀನಿ ಅಂತ ಇನ್ಫಾರ್ಮ್ ಮಾಡಿದ್ದೀನಿ.
ಅಂದ್ರೆ ಈಗ ನೀವು ಹೇಳ್ತಾ ಇದ್ರಿ, ಅಂದ್ರೆ ಕೇವಲ ನಾನು ಹತ್ರ ನಾನು ಮಾತ್ರ ಅಲ್ಲ, ಕೆಲವ್ರದಷ್ಟು ಮಹಿಳೆಯರ ಜೊತೆ ಯುವತಿಯರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಬೇರೆ ರೀತಿ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಅದೆಲ್ಲ ನನಗೆ ಸಾಕ್ಷಿಗಳು ಸಿಕ್ಕಿದೆ ಅಂತ ಹೇಳಿದ್ರು. ಯಾವ ಥರ ಸಾಕ್ಷಿಗಳು ಅಂದ್ರೆ ಬೇರೆಯವ್ರ ಜೊತೆ ಕಾಂಟ್ಯಾಕ್ಟ್ ಇದೆಯಾ ಬೇರೆ ಥರ?
ಇದೆ ಸರ್. ಅವನು ನನಗೇನು ಹೇಳಿದ್ದ, ನನ್ನ ಹೆಂಡತಿ ಸರಿ ಇಲ್ಲ, ಜಗಳ ಮಾಡ್ತಾಳೆ. ನಾನು ಅವ್ನ ಈ ಇತ್ತೀಚೆ ಈ ವಿಷಯಗಳೆಲ್ಲ ಗೊತ್ತಾದ್ಮೇಲೆ ನಾನು ಅವ್ನಿಗೆ ಫೋನ್ ಮಾಡಿ ಹೇಳಿದ್ದೀನಿ, ಇಷ್ಟು ದಿನ ನೀನು ಹೇಳಿದ್ದನ್ನು ನಾನು ನಂಬ್ಕೊಬಂದೆ, ಈಗ ನನಗೆ ಅರ್ಥ ಆಗ್ತಿದೆ, ಫಸ್ಟ್ ಆಫ್ ಆಲ್ ನೀನೇ ಸರಿ ಇಲ್ಲ, ನೀನು ಸರಿ ಇದ್ದಿದ್ರೆ ನೀನು ಮದುವೆ ಆಗಿ ಲವ್ ಮಾಡಿ ಮದುವೆ ಆಗಿದ್ಯಾ ನಿನ್ನ ಹೆಂಡ್ತಿನ, ಅವಳನ್ನ ಸರಿಯಾಗಿ ಬಾಳಿಸ್ತಿದ್ದೆ. ಇನ್ನೊಬ್ರು ಜೀವನದಲ್ಲಿ ಅವಳದು ತಪ್ಪಿದೆ, ಅವಳು ಕರೆಕ್ಟಾಗಿ ಅವಳು ಪರ್ಮಿಷನ್ ಕೊಡಬಾರ್ದಾಗಿತ್ತು ಯಾವತ್ತೂ. ನಾನು ನೀವೇನಾದ್ರು ಹೊರಗಡೆ ಮಾಡ್ಕೊಳ್ಳಿ, ಮನೆಯಲ್ಲಿ ನನ್ನನ್ನು ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು, ಈ ಥರ ಒಂದು ಹೇಳಿಕೆ ಕೊಟ್ಟರೆ ಯಾವ ಗಂಡಸು ದಾರಿ ತಪ್ಪಲ್ಲ. ಸೊ ಈ ಒಂದು ಇದನ್ನ ನಾನು ಪದೇ ಪದೇ ಹೇಳ್ತಿದ್ದ, ಈ ನನ್ನ ಹೆಂಡತಿ ಈ ಥರ ಪರ್ಮಿಷನ್ ಕೊಟ್ಟಿದ್ದಾಳೆ, ನನ್ನ ಹೆಂಡತಿ ಈ ಥರ ಪರ್ಮಿಷನ್ ಕೊಟ್ಟಿದ್ದಾಳೆ. ಅವಳು ಆ ಥರ ಮಾಡಿದ್ದಕ್ಕೆ ತಾನೆ ಅವಳು ಕರೆಕ್ಟಾಗಿ ಹಿಡ್ಕೊಂಡು ಯಾರ್ಯಾರ ಜೊತೆ ಏನೇನೋ ಹೆಂಡತಿ ಅಂತ ಅಂದ್ಬಿಟ್ರೆ ಮನೇಲಿ ತಿ ಇದು ಇದು ಬಿಡೋದಲ್ಲ, ಅವನೇನು ಮಾಡ್ತಾನೆ ಅದು ಅರ್ಧಾಂಗಿ ಅಂತಾರಲ್ವಾ, ಅವನೇನು ಮಾಡ್ತಾನೆ ಹೆಂಗೆ ಗಮನಗಳು. ಇವಾಗ ನಾನು ಗಮನಿಸ್ಲಿಲ್ವಾ, ನಾನು ಅಷ್ಟು ನಂಬಿದ್ದಕ್ಕೆ ನನ್ಗೆ ಆ ವಿಷಯಗಳೆಲ್ಲ ಗೊತ್ತಾಗಿದ್ದು. ಹಂಗೆ ಗಮನಿಸಿ ಪ್ರಶ್ನೆ ಮಾಡಿದ್ದಿದ್ರೆ ಇನ್ನೊಂದು ಮನೆ ಹೆಣ್ಣು ಹೆಣ್ಣಿನ ಜೀವನ ಹಾಳಾಗ್ತಿತ್ತ. ಇನ್ನೊಂದು ಹೇಳ್ತಾನೆ, ನೀನು ಸತ್ರೆ ಯಾರು ಅಳಲ್ಲ, ಒಂದಿಬ್ರು ಮರ್ತು ಬಿಡ್ತಾರೆ ನೀನು ಅನಾಥೆ. ಅದೇ ನಾನೇನಾದ್ರು ಸತ್ರೆ ಅಯ್ಯೋ ನನ್ಗೆ ಒಸಿ ಜನ ಬರ್ತಾರ, ಒಸಿ ಇದ ಆ ಥರದಲ್ಲಿ ಅವನು ಆ ಒಂದು ಅವ್ನಿಗೆ ಏನಾಗ್ಬಿಟ್ಟಿದೆ ಆಗಲೇ ಮೆಂಟಲ್ ಕೂತ್ಕೊಬಿಟ್ಟಿದೆ, ನಾನು ದೊಡ್ಡ ರಜ್ ಬ ಆ ದೊಡ್ಡ ಹೀರೋ ಆ ಥರ ಅಮಿತಾಬ್ ಬಚ್ಚನ್ ಲೆವೆಲ್ಗೆ ಯೋಚನೆ ಮಾಡ್ತಾನ ಅವನು.
ಅಂದ್ರೆ ಈಗ ಅವ್ರ ಪತ್ನಿಗೆ ವಿಚಾರ ಗೊತ್ತಿತ್ತಾ ಮೇಡಮ್ ಏನಾದ್ರು ನಿಮ್ಮ ಸಂಬಂಧ ಹಾಗೂ ಮನೋರ್ ಸಂಬಂಧ ಇಲ್ಲ ಮದ್ವೆ ಆಗಿದ್ದಾರೆ ಏನಾದ್ರು ಅನುಮಾನ ಇತ್ತಾ? ಅದಕ್ಕೆ ಏನಾದ್ರು ಈ ಒಂದು ಮಾತು ಹೇಳಿದ್ರ ಅಂತ, ಹೊರಗಡೆ ಏನಾದ್ರು ಮಾಡ್ಕೋ, ಮನೇಲಿ ಆರಾಮಾಗಿ ನಮ್ಮ ಜೊತೆ ಇರು ಅಂತ.
ಈ ಮಧ್ಯದಲ್ಲಿ ಒಂದ್ಸಲ ಡೌಟ್ ಬಂದು ಆವಾಗ ನಂಗೆ ಮನೇಲಿ ಜಗಳ ಆಗಕ್ಕೆ ಶುರು ಆಯಿತು. ಆವಾಗ ನನಗೆ ಫೋನ್ ಮಾ ಫೋನ್ ಮಾಡಿದ್ದ, ನೋಡಿ ಈ ಥರ ಕಾಲ್ ಮಾಡ್ತಾಳೆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು.
ಆವಾಗ ನಾನು ಸಿನಿಮಾ ಉಳ್ಸೋದು ಇಂಪಾರ್ಟೆಂಟ್ ಆಗಿತ್ತು, ಮತ್ತು ಅವಳ ಜೀವನ ಹಾಳು ಮಾಡೋಕ್ಕೆ ನಂಗೆ ಇಷ್ಟ ಇರಲಿಲ್ಲ. ಆ ಥರ ಇದ್ದಿದ್ರೆ ನಾನು ಯಾವತ್ತೋ ಎಲ್ಲ ಇಂಟರ್ಫಿಯರ್ ಆಗಿ ಏನೇನೋ ಮಾಡಿಬಿಡ್ಬೋದಾಗಿತ್ತು. ಫಸ್ಟ್ ಇನ್ಸಿಡೆಂಟ್ ಪ್ರೆಗ್ನೆಂಟ್ ಆದಾಗಲೇ ನಾನು ಹೋಗಿ ಹೇಳ್ಬಿಡ್ಬೋದಾಗಿತ್ತು. ಆದರೆ ನಂಗೆ ಆ ಹುಡುಗಿ ಜೀವನ ಹಾಳು ಮಾಡೋಕೆ ನನಗಿಷ್ಟ ಇರಲಿಲ್ಲ. ಅವಳು ಏನಾರು ಆಗಿರ್ಬೋದು, what ever, but ಅವಳು ಒಂದು ಹೆಣ್ಣು, ಅವಳು ಶಾಪ ಹಾಕಿದ್ರೆ ಅದು ನನಗೂ ಒಂದು ಅದೊಂದು ಇರುತ್ತೆ. ಹೆಣ್ಮಕ್ಳು ಆ ಥರದ್ದು ನಾನು ನೋಯಿಸ್ಬಾರ್ದು. ಆ ಒಂದು ಒಳ್ಳೆತನ ಇಟ್ಕೊಂಬಂದಿದ್ದಕ್ಕೆ ಇವತ್ತು ನನಗೆ ಈ ನೋವಾಗ್ತಿರೋದು. ಅವಳಿಗೆ ಹೇಳಿದಾಗ, ಅವಳಿಗೆ ಫೋನ್ ಮಾಡಿದಾಗ ಇಲ್ಲ ನಾವು ಫ್ರೆಂಡ್ಸು ಆ ಥರ ಮ್ಯಾನೇಜ್ ಮಾಡಿದ್ದೆ, ಯಾಕೆಂದರೆ ಶೂಟಿಂಗ್ ಹೋಗ್ಬೇಕಾಗಿತ್ತು ಅವನು. ಅದಾದಮೇಲೆ ನಾನು ಅವ್ನಿಗೆ ಫೋನ್ ಮಾಡಿ ಬೈದೆ, ನೀನು ನೋಡು ಈ ಥರ ನೀನು ಮಾಡಿರೋ ತಪ್ಪಿಗೆ ಅವತ್ತು ಹೇಳಿದ್ದೆ ನೀನು, ನಾನು ನಿಂತ್ಕೋತೀನಿ ಏನಾದರೂ ಈ ಥರ ಸಂದರ್ಭ ಬಂದರೆ ಅಂತ ಅಂದ್ಬಿಟ್ಟು, ಇವಾಗ ಏನು ಮಾಡಿದೆ ನೀನು? ಈಗ ಅವ್ಳು ಫೋನ್ ಮಾಡಿ ನನ್ನ ಕೇಳೋ ಪರಿಸ್ಥಿತಿಗೆ ನೀನು ತಂದಿಟ್ಟಿದ್ಯಾ ಅಂತಂದರೆ ನಾನು ಏನು ಅಂದ್ಕೊಂಡಿದ್ದೆ ನೀನು ನನ್ನನ್ನು? ಆ ಥರದ್ದೆಲ್ಲ ಪ್ರಶ್ನೆ ಮಾಡಿದ್ದಕ್ಕೆ ನಿಮ್ಮ ಹತ್ರ ಏನು ಆಡಿಯೋ ಲೀ ಲೀಕ್ ಆಗಿದೆ, ಜೀವನ ಪೂರ್ತಿ ಚೆನ್ನಾಗಿ ನೋಡ್ಕೋತೀನಿ ಅಂತ ಆವಾಗ ಆ ವಿಡಿಯೋ ಕೊಟ್ಟು ಹೋಗಿದ್ದವನು.
ಅಂದರೆ ಮೇಡಮ್, ಈಗ ಮನೋರು ಕೆಲವೊಂದಷ್ಟು ಮಹಿಳೆಯರ ಜೊತೆ ಸಹವಾಸ ಜೊತೆಗೆ ಹೆಂಡ್ತಿಗೂ ಗೊತ್ತಾಗಿರುತ್ತೆ ಆ ವಿಚಾರಗಳು, ನಿಮಗೆ ಗೊತ್ತಾಗಿದ್ರೆ ಆಲ್ಮೋಸ್ಟ್ ಅವ್ರಿಗೆ ಗೊತ್ತಾಗಿರುತ್ತೆ. ಅಂದರೆ ನಿಮಗೆ ಗೊತ್ತಾದಾಗ ಕೆಲವೊಂದಷ್ಟು ವೀಡಿಯೋಗಳಿದೆ, ಚಾಟ್ಗಳಿದೆ ಅಂತ ಅಂದರೆ ಯಾರ್ಯಾರ ಜೊತೆ, ಯಾರಾದರೂ ಸಿನಿಮಾದಲ್ಲಿ ಇರುವಂಥ ನಟಿಯರೇ ಇದ್ರಾ ಏನು ಅಂತ?
ಸರ್ ಬೇಡ ಅದು, ಬಟ್ ಆ ಚಾಟ್ಗಳು ಈಗ ಅವನ ಹತ್ರ ಇರಲ್ಲ, ಎಲ್ಲ ಡಿಲೀಟ್ ಮಾಡಿಬಿಡ್ತಾನೆ ಅವ್ನು. ತುಂಬ ಬುದ್ಧಿವಂತ, ಅಲ್ಲಲ್ಲೇ ಎಲ್ಲೆಲ್ಲ ಅಲ್ಲಲ್ಲೇ ಡಿಲೀಟ್ ಮಾಡಿಬಿಡ್ತಾನೆ ಅವನು. ಬಟ್ ನೋಡಿದ್ದೀನಿ, ಕಣ್ಣಾರ ನೋಡಿದ್ದೀನಿ. ಬಟ್ ಒಬ್ರದ್ದು ಒಂದು ಸಾಕ್ಷಿ ಸಪ್ರೇಟಾಗೇ ಇದೆ, ಅದು ಕೋರ್ಟಿಗೆ ಸಬ್ಮಿಟ್ ಮಾಡ್ತೀನಿ.
ಅಂದರೆ ಈಗ ಇಷ್ಟೆಲ್ಲ ಆಗಿದೆ, ಏನಾದರೂ ಈ ಎಫ್ ಐ ಆರ್ ಆದಮೇಲೆ ನೆನ್ನೆ ಅಬ್ಸ್ಟೆಂಡ್ ಆಗಿದ್ರು, ಆಲ್ಮೋಸ್ಟ್ ಇವತ್ತು ಬೆಳಗ್ಗೆ ಸಂಜೆ ಒಳಗಡೆ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಈ ಮಧ್ಯದಲ್ಲಿ ಏನಾದರೂ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರಾ?
ಗೊತ್ತಿಲ್ಲ ಸರ್, ನಾನು ಹಾಸ್ಪಿಟಲಲ್ಲಿದ್ದೆ. ತುಂಬ ಕಾಲ್ಸ್, ಒಂದು ಐನೂರು ಮೇಲೆ ಕಾಲ್ಸ್ ಬಂದಿದೆ ಅಂತ ಅನಿಸುತ್ತೆ. ಅದರಲ್ಲಿ ಯಾವ ಕಾಲ್ ಅಂತ ನನಗೆ ಗೊತ್ತಿಲ್ಲ, ಬಂದಿದ್ರು ಗೊತ್ತಿಲ್ಲ. ಈ ಟೈಮಲ್ಲಿ ಮಾಡಿದ್ರು ಅವ್ನಿಗೆ ಪ್ರಾಬ್ಲಮ್ ಅಂತ ಗೊತ್ತು, ಮೇ ಬಿ ಅದಕ್ಕೆ ಮಾಡಿರಲ್ಲ. ಅವ್ನು ಎಚ್ಚರಿಕೆ ವಹಿಸ್ಕೊಂಡಿದ್ದಿದ್ರೆ ಕೊಡಬಾರ್ದು ಅಂತಂದಿದ್ರೆ ಮೊನ್ನೆ ಮಾಡಿದಾಗಲೇ ನಾನು ಅಷ್ಟು ಬೈದಿದ್ದೀನಿ, ಯಾವನಾದರೂ ಈ ಥರ ಹುಷಾರಿಲ್ದೇ ಇರೋ ಹುಡುಗಿಗೆ ಬಂದು ಇಷ್ಟೊಂದು ವಿಕೃತಿ ಮೆರೆದು ಹೋಗ್ತೀಯಲ್ಲ, ನಾನು ಕಂಪ್ಲೇಂಟ್ ಕೊಡ್ತೀನಿ ಅಷ್ಟು ಸ್ಟ್ರಾಂಗಾಗಿ ಹೇಳಿದ್ದೀನಿ. ಅವನು ಅದನ್ನೂ ನೆಗ್ಲೆಕ್ಟ್ ಮಾಡ್ದ ಅಂತ ಅಂದರೆ ಅದು ಅವನ ಬುದ್ಧಿವಂತಿಕೆ ಅಷ್ಟೆ.
ಅಂದರೆ ಈಗ ಹೇಳಿದ್ರಿ ಕೆಲವೊಂದು ಅವರು ವಿಡಿಯೋಗಳು ಮಾಡ್ಕೊಂಡಿದ್ದಾರೆ, ಖಾಸಗಿ ಕ್ಷಣಗಳದ್ದು ವಿಡಿಯೋಗಳನ್ನ, ಅಂದರೆ ಅದು ಬೇಕು ಅಂತಲೇ ಮಾಡ್ಕೊಂಡು ನಿಮ್ಮ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ರ. ಅಂದರೆ ಯಾಕೆ ಬ್ಲ್ಯಾಕ್ ಮೇಲ್ ಮಾಡಬೇಕು ಅವರು?
ಗೊತ್ತಿಲ್ಲ ಸರ್, ನನ್ನನ್ನು ಬ್ರೇಕಪ್ ಮಾಡೋಕ್ಕೆ ಸ್ಟ್ರಾಂಗ್ ರೀಸನ್ ಬೇಕು ಒಂದು. ಯಾಕೆಂದರೆ ನಾನು ಅವನ್ನ ತುಂಬ ಹಚ್ಕೊಂಡಿದ್ದೀನಿ, ಅದು ಅವ್ನಿಗೆ ಗೊತ್ತು. ಅಪ್ಪ ಅಮ್ಮನಿಗಿಂತ ಹೆಚ್ಚಾಗಿ ಹಚ್ಕೊಂಡಿದ್ದೀನಿ. ಅವಳನ್ನ ದೂರ ಮಾಡಬೇಕು, ಅಥವಾ ದೂರ ಮಾಡಿದಾಗ ಅವಳು ರೊಚ್ಚ ಕೇಳ್ತಾಳೆ, ಆಗ ಎಲ್ಲ ವಿಷಯ ಗೊತ್ತಾಗುತ್ತೆ. ಅವಳ ಬಗ್ಗೆ ನೆಗೆಟಿವ್.